ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆರೋಗ್ಯಂ ವಿದ್ವತ್ತ ಸಜ್ಜನ ಮೈತ್ರಿ ಮಹಾಕುಲೇ ಜನನಿ ಸ್ವಾಧೀನತಾ ಚ ಪುಂಸ ಮಹದೈಶ್ವರ್ಯಂ ವಿನಾಪ್ಯರ್ಥೈಹಿ. ಇದು ಒಂದು ಸಂಸ್ಕೃತದ ಶ್ಲೋಕ ಅಥವಾ ಸುಭಾಷಿತ. ಅಂದ್ರೆ ನಾವು ಸಾಮಾನ್ಯವಾಗಿ ಎಲ್ಲರೂ ಹೆಚ್ಚು ಜನ ಹಣವನ್ನೇ ಸಂಪತ್ತು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಅದು ನಿಜನೂ, ಒಂದು 70% ಅದು ನಿಜ. ಹಣ ಇದ್ರೆ ಸಂಪತ್ತು. ಆದರೆ ಇನ್ನೂ ಅದಕ್ಕಿಂತ ದೊಡ್ಡ ಸತ್ಯ ಯಾವುದು ಅಂದ್ರೆ, ಹಣವನ್ನ ಗಳಿಸುವ ಸಾಮರ್ಥ್ಯ ಇದೆಯಲ್ಲ, ಅದು ಅದಕ್ಕಿಂತ ದೊಡ್ಡದು. ಅದಕ್ಕೆ ನಾವು ಚಿಕ್ಕವರಿದ್ದಾಗ ಒಂದು ಗಾದೆ ಕೇಳ್ತಿದ್ವಿ, ದುಡ್ಡೇ ದೊಡ್ಡಪ್ಪ, ದುಡಿಮೆಯೇ ಅದರಪ್ಪ. ದುಡಿಮೆ ಅಥವಾ ವಿದ್ಯೆ ಅದರಪ್ಪ ಅಂತ ಕೇಳ್ತಿದ್ವಿ. ದುಡ್ಡೇ ದೊಡ್ಡಪ್ಪ ಹೌದು, ಆದ್ರೆ ವಿದ್ಯೆ ಅದರಪ್ಪ ಅಥವಾ ದುಡಿಮೆ ಅದರಪ್ಪ. ದುಡಿಬೇಕು. ವಿದ್ಯೆ ಇದ್ರೂ ಕೆಲವರು ದುಡಿಯಲ್ಲ, ಇನ್ ಕೆಲವರು ದುಡಿಮೆ ಗೊತ್ತಿಲ್ಲದೆ ಅವರು ಬಡವರಾಗಿ ಉಳಿತಾರೆ. ಒಟ್ಟು ದುಡಿಮೆ ಮತ್ತು ವಿದ್ಯೆ ಎಲ್ಲಿರುತ್ತೋ ಅದು ದುಡ್ಡಿಗಿಂತಲೂ ಶ್ರೇಷ್ಠವಾದದ್ದು. ಇಲ್ಲಿ 6 ಮೌಲ್ಯಗಳನ್ನು ಹೇಳ್ತಾರೆ. ಆರೋಗ್ಯ, ಆರೋಗ್ಯಂ, ವಿದ್ವತ್ತ ಅಂದ್ರೆ ವಿದ್ವತ್ತು, ಸಜ್ಜನ ಮೈತ್ರಿ ಅಂದ್ರೆ ಸಜ್ಜನರ ಸ್ನೇಹ, ಮಹಾಕುಲೇ ಜನನಿ ಶ್ರೇಷ್ಠಳಾದ ತಾಯಿ, ಮತ್ತು ಸ್ವಾಧೀನತಾ ಅಂದ್ರೆ ಸ್ವತಂತ್ರತೆ, ಪುಂಸ ಅಂದ್ರೆ ಧೈರ್ಯ. ಈ 6 ಗುಣಗಳಿದ್ರೆ ಇವು ಹಣವಲ್ಲದ ಐಶ್ವರ್ಯಗಳು ಅಂತ ಹೇಳ್ತಾರೆ. ಇವಿದ್ರೆ ಹಣ ತಾನೇ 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 ಬೆನ್ನು ಹತ್ತುತ್ತೆ. ಆರೋಗ್ಯ ಇದ್ದವ್ರು ಸುಮ್ಮನೆ ಇರಕ್ಕಾಗಲ್ಲ, ದುಡ್ದೇ ದುಡಿತಾರೆ. ಆಮೇಲೆ ದುಡಿಬೇಕು, ಆರೋಗ್ಯ ಚೆನ್ನಾಗಿದ್ರೆ ವಿದ್ವತ್ತನ್ನು ಗಳಿಸ್ಬೋದು. ಯಾವುದೋ ಒಂದು ಕೌಶಲ್ಯ, ವಿದ್ವತ್ತು ಅಂದ್ರೆ ಇವತ್ತಿನ ಕಾಲಕ್ಕೆ ಕೌಶಲ್ಯ, ಒಂದ್ರಲ್ಲಿ ಯಾವುದ್ರಲ್ಲೂ ಎಕ್ಸ್ಪೀರಿಯನ್ಸ್, ಅದು ಅನುಭವ ಗಳಿಸೋದು, ಕೌಶಲ್ಯ ಸ್ಕಿಲ್ ಗಳಿಸೋದು. ಆಮೇಲೆ ಸಜ್ಜನರ ಸಂಘ. ಯಾರು ಚೆನ್ನಾಗಿ ಕಷ್ಟಪಟ್ಟು ದುಡಿತಾನೋ, ಹೊಟ್ಟೆ ತುಂಬ ಊಟ ಮಾಡ್ತಾನೋ, ಅವನಿಗೆ ಕೆಟ್ಟದ್ರ ಕಡೆ ಹೋಗಕ್ ಮನ್ಸಾಗಲ್ಲ, ಸಜ್ಜನರ ಕಡೆ ಹೋಗ್ಲೇಬೇಕು ಅಂತ ಬಯಕೆ ಆಗುತ್ತೆ. ಸಜ್ಜನ ಮೈತ್ರಿ, ಮಹಾಕುಲೇ ಜನನಿ, ಇದು ನಮ್ಮ ಕೈಯಲ್ಲಿಲ್ಲ. ಶ್ರೇಷ್ಠಳಾದ ತಾಯಿಯನ್ನು ಆರಿಸ್ಕೊಳ್ಳೋದು ನಮ್ಮ ಕೈಯಲ್ಲಿಲ್ಲ. ನಮ್ಮ ತಾಯಿ ನಮಗೆ ಶ್ರೇಷ್ಠವೇ. ಆಮೇಲೆ ಸ್ವಾತಂತ್ರ್ಯ ಪ್ರವೃತ್ತಿ.
ಪ್ರಾಯಶಃ ಹಿಂದಿನ ಕಾಲದಲ್ಲಿ ಈ ಶ್ಲೋಕವನ್ನು ಬರೆದಾಗ ರಾಜ್ಯಾಡಳಿತ ಇತ್ತು, ಪ್ರಭುಶಾಹಿ ಪದ್ಧತಿ ಇತ್ತು. ಆಮೇಲೆ ಸ್ವಾತಂತ್ರ್ಯದ ಮಹತ್ವ ನಮ್ಮ ಜನರಿಗೆ ಗೊತ್ತಾಗಿದ್ದು ಬ್ರಿಟಿಷರ ಆಳದ್ಮೇಲೆ. ಅಲ್ಲಿವರೆಗೂ ರಾಜರದ್ದು ಸಹಿಸ್ಕೊಂಡಿದ್ರು, ಮುಸಲ್ಮಾನರದ್ದನ್ನು ಸಹಿಸ್ಕೊಂಡ್ಬಿಟ್ಟಿದ್ರು. ಆದ್ರೆ ಬ್ರಿಟಿಷರು ಬಂದ್ಮೇಲೆ ಅವರು ಚೆನ್ನಾಗಿ ಶೋಷಣೆ ಮಾಡಿದ್ರು. ಆವಾಗ ಸ್ವಾತಂತ್ರ್ಯದ ಮಹತ್ವ ಗೊತ್ತಾಯ್ತು, ಹೋರಾಟ ಮಾಡಕ್ ಶುರು ಮಾಡಿದ್ರು. ಸ್ವಾತಂತ್ರ್ಯ ಬಂದಿದೆ. ಈಗ ಸಂವಿಧಾನದತ್ತವಾಗಿ ಎಲ್ರಿಗೂ ಸ್ವಾತಂತ್ರ್ಯ ಕೊಡಲ್ಪಟ್ಟಿದೆ. ಆ ಸ್ವಾತಂತ್ರ್ಯವನ್ನು ಚೆನ್ನಾಗಿ ಬಳಸ್ಕೊಂಡು ಧೈರ್ಯವಾಗಿ ನಾವು ಮುನ್ನಡಿಬೇಕು. ಜೊತೆಗೆ ಯಾವುದರಲ್ಲಾದ್ರೂ ಒಂದರಲ್ಲಿ ಕೌಶಲ್ಯ, ಸ್ಕಿಲ್ ಅಂದ್ರೆ ವಿದ್ಯೆ, ವಿದ್ವತ್ತನ್ನು ಗಳಿಸ್ಕೊಳ್ಳೇಬೇಕು. ವಿದ್ಯೆ ಇಲ್ಲದೆ ಹೋದ್ರೆ ಏನು ಮಾಡಕ್ ಬರಲ್ಲ, ಭಿಕ್ಷುಕರಾಗಿ ಬದುಕಬೇಕಾಗತ್ತೆ. ಆದ್ರಿಂದ ವಿದ್ಯೆ ಅನ್ನುವಂತಹದ್ದು ಬಹಳ ಮುಖ್ಯವಾದದ್ದು. ಅದನ್ನು ಗಳಿಸ್ಕೊಂಡ್ರೆ ಹಣ ಬರುತ್ತೆ. ಹಣದಿಂದ ಹಣವನ್ನು ನೀವು ಸದ್ಬಳಕೆ ಮಾಡಿಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬಹುದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.